ಸರ್ ಹೇಳಿ, ಇವತ್ತು ಲಿಂಕ್ ಕೆನಾಲ್ ಹೋರಾಟವನ್ನು ನಿಮ್ಮ ತುಮಕೂರಲ್ಲಿ ಮಾಡ್ತಾ ಇದ್ರು, ತಡೆ ಹಿಡಿದ್ರು, ಸ ನೂರಾರು ಸಾವಿರಾರು ಜನ ರೈತರುಗಳು ಬಂದಿದ್ರು. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ನಾನು ನನ್ನ ತಾಲೂಕಿನ ಹಿತವನ್ನು ಕಾಪಾಡಲಿಕ್ಕೆ, ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ತುಮಕೂರು ಜಿಲ್ಲೆಯ ರೈತರ ಮುಂದೆ ಮನವಿ ಮಾಡ್ತಾ ಇದ್ದೇನೆ. ನಾನು ಒಬ್ಬ ಜಿಲ್ಲೆಯ ಅಂಗವಾಗಿ ಇವತ್ತು ನಮಗೆ ಸುಮಾರು ಹತ್ತು ಹದಿನೈದು ವರ್ಷದಿಂದ ಆಗಿರೋಂಥ ಅನ್ಯಾಯನ ಸರಿಪಡಿಸಲಿಕ್ಕೆ ನಮ್ಮ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಸಾಹೇಬ್ರವರು ಕೊಟ್ಟಿದ್ದಂಥ ಕಾಮಗಾರಿ ಲಿಂಕ್ ಕೆನಾಲನ್ನು ಮಾಡಲಿಕ್ಕೆ ಎಲ್ಲರ ಆಶೀರ್ವಾದ ಸಹಕಾರ ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಎಲ್ಲರೂ ಈ ಒಂದು ಅನ್ಯಾಯವನ್ನು ಅರ್ಥ ಮಾಡಿಕೊಂಡು ಮುಖಂಡರುಗಳು ಅವರ ಹಿತಾಸಕ್ತಿನ ಕಾಪಾಡಲಿಕ್ಕೆ ದಾರಿ ತಪ್ಪಿಸೋಂಥ ಪ್ರಚೋದನೆಗೆ ಒಳಗಾಗದೆ ನನ್ನ ತಾಲೂಕಿಗೆ ರೈತರಿಗೆ ಕೊಡೋಂಥ ನೀರನ್ನು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ರಾಮನಗರಕ್ಕೆ ತಗೊಂಡು ಹೋಗ್ತಾ ಇದೆ, ತಗೊಂಡು ಹೋಗ್ತಾರೆ ಅಂತ ಅಪಪ್ರಚಾರ.
ರಾಮನಗರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮಾಗಡಿಗೆ ಹಿಂದಿನ ಅಲಾಟ್ಮೆಂಟ್ ಇದೆ.
ಹಾಂ,
ನಾನು ಇವತ್ತು ಮತ್ತೊಮ್ಮೆ ಪ್ರತಿಪಾದನೆ ಮಾಡ್ತೇನೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ಬರುವಂಥ ಲಿಂಕ್ ಕೆನಾಲಲ್ಲಿ ಫಸ್ಟು ಕುಣಿಗಲ್ ತಾಲೂಕಿಗೆ ನೀರು, ತದನಂತರ ಆಮೇಲಿಂದ ನೋಡೋಣ. ಈಗ ಸದ್ಯದಲ್ಲಿ ಮಾಗಡಿಗೆ ಲಿಂಕ್ ಕೆನಾಲ್ ನೀರನ್ನು ಕೊಡಬಾರ್ದು ಅನ್ನೋದು ವಿಚಾರದಲ್ಲಿ ನಿರ್ಧಾರ ಆಗಿದೆ. ಸೊ ಹಾಗಾಗಿ ನಮ್ಮದು ವಿಚಾರದಲ್ಲಿ ನಾವು ನಮ್ಮ ತಾಲೂಕಿಗೆ ನೀರು ಸೀಮಿತ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕೆಲವರು ಹೇಳ್ತಾರೆ ಲಿಂಕ್ ಕೆನಾಲ್ ಈಗ ಕುಣಿಗಲ್ಗೆ ತಗೊಂಡು ಹೋಗ್ಬೇಕಂದ್ರೆ ಓಪನ್ ಆಗಿ ತಗೋಬೋದು, ಮುಚ್ಕೊಂಡು ತಗೊಂಡು ಹೋಗುವಂಥ ಅವಶ್ಯಕತೆ ಏನು?
ಅದನ್ನೇ ಅವಾಗ ಎಲ್ಲರಿಗೂ ಹೇಳ್ತಾ ಇರೋಂಥದ್ದು, ಓಪನ್ ಚಾನಲಲ್ಲಿ ನಮ್ಮದು ಇನ್ನೂರು ಕಿಲೋಮೀಟ್ರ್ ನೀರು ಹರಿಬೇಕು.
ಹಾಂ,
ನೀವು ಇವತ್ತು ತುಮಕೂರು ತುರುವೇಕೆರೆ ಮೇಲೆ ಬರಬೇಕು, ಗುಬ್ಬಿ ಮೇಲೆ ಬರಬೇಕು, ಸಿರಾ ಮೇಲೆ ಬರಬೇಕು, ತುಮಕೂರು ರೂರಲ್ ಮೇಲೆ ಬರಬೇಕು. ಆಗ ನೀರು ನನಗೆ ಹದಿನೈದು ದಿನ ಅಂತ ನಿಗದಿ ಮಾಡಿದಾಗ ನೂರು ಗೇಟ್ಗಳಿವೆ. ರಾತ್ರಿ ಹೊತ್ತು ಗೇಟ್ಗಳು ಓಪನ್ ಮಾಡ್ಬಿಡ್ತಾರೆ ರೈತರುಗಳು, ಅವ್ರವ್ರ ಕೆರೆಗಳು ತುಂಬಿಸ್ಕೊಳ್ಳೋಕ್ಕೆ. ಹಾಗಾಗಿ ನನಗೆ ನೀರು ಇಲ್ಲಿವರೆಗೂ ಬಂದೇ ಇಲ್ಲ. ಪ್ರಮಾಣ ಶೇಕಡವಾರು ಹತ್ತು ಪರ್ಸೆಂಟ್ ಅಷ್ಟೇ ಬಂದಿರೋದು. ಸ್ಟ್ಯಾಟಿಸ್ಟಿಕ್ಸ್ ನಾನು ಕೊಟ್ಟಿದ್ದಲ್ಲ, ಬಿ ಜೆ ಪಿ ಸರ್ಕಾರದವ್ರು ಕೊಟ್ಟಿರೋಂಥ ಸ್ಟ್ಯಾಟಿಸ್ಟಿಕ್ಸು. ಸೊ ಅದನ್ನು ಓಪನ್ ಚಾನಲಲ್ಲಿ ನೀರು ತೆಗೆದುಕೊಂಡೋಗಿ ಕಷ್ಟ ಅಂತೇಳಿ ಕ್ಲೋಸ್ ಚಾನಲ್ ಪೈಪ್ಲೈನ್ ಮೂಲಕ ತೆಗೆದುಕೊಂಡು ಹೋಗ್ತಾ ಇದ್ದೀನಿ.
ಈಗ ಸರ್ ನಿಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ B J P J D S ಮುಖಂಡರುಗಳು ಮೌನವನ್ನು ವಹಿಸ್ತಾ ಇದ್ದಾರೆ ಈ ವಿಚಾರದಲ್ಲಿ ಏನು?
ನೀವು ಅವ್ರನ್ನೇ ಕೇಳಬೇಕು. ಒಂದ್ಸಲಿ ಲಿಂಕ್ ಕೆನಾಲ್ ಬೇಕು ಅಂತಾರೆ, ಒಂದ್ಸಲಿ ಲಿಂಕ್ ಕೆನಾಲ್ ಬರ್ದೇ ಸಾಕು ಅಂತಾರೆ. ಏನೋ ಅವರ ಏನು ಅವರ ಅವರ ನಡೆ ನನಗೆ ಏನೂ ಅರ್ಥ ಆಗ್ತಿಲ್ಲ. ಮೊದಲೆಲ್ಲ ವಿರೋಧ ಮಾಡಿದರು, ತದನಂತರ ಜನರ ರಿಯಾಕ್ಷನ್ ನೋಡಿ ಈಗ ಮೌನವಾಗಿದ್ದಾರೆ ಅಂತ ಅನ್ಕೋತೀನಿ.
ಸರ್ ಈಗ ಈ ಬಗ್ಗೆ ಹೋರಾಟವನ್ನು ಮಾಡುವಂಥದ್ದು ಏನಾದರೂ ಈಗ ಸಹ ಅವರು ಕೂಡ ಹೋರಾಟವನ್ನು ಮಾಡಿದ್ದಾರೆ, ನೀವು ಹೋರಾಟವನ್ನು ಮಾಡ್ತಕ್ಕಂಥದ್ದು?
ನಾನು ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತಿಂದ ಒಂದು ಡಿಸೈಡ್ ಮಾಡಿದ್ದೀನಿ, ಲಿಂಕ್ ಕೆನಾಲ್ ತರೋ ತನಕ ನಾನು ಗಡ್ಡನೇ ಶೇವ್ ಮಾಡೋದು ಬೇಡ ಅಂತ. ನಾವು ಒಂದು ಇರಲಿ, ನನ್ನ ತಮಾಷೆಗೆ ಹೇಳಿದ ಮಾತು. ಲಿಂಕ್ ಕೆನಾಲು ಹೋರಾಟ ಮಾಡೋಂಥ ಅವಕಾಶ ಅವಶ್ಯಕತೆ ಇದೆ ಅಂತಂದರೆ ದೊಡ್ಡ ಮಟ್ಟಕ್ಕೆ ನಾನು ತೆಗೆದುಕೊಂಡು ಹೋಗ್ತೀನಿ. ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ತಯಾರಿದ್ದೇನೆ ನಾನಾದರೆ. ನನ್ನ ಸರ್ಕಾರದವರು, ನನ್ನ ಮುಖ್ಯಮಂತ್ರಿಗಳು, ನನ್ನ ಉಪಮುಖ್ಯಮಂತ್ರಿಗಳು, ನನ್ನ ಗೃಹ ಮಂತ್ರಿಗಳು ಎಲ್ಲರೂ ಈ ಒಂದು ಲಿಂಕ್ ಕೆನಾಲನ್ನು ಕೊಟ್ಟೆ ಕೊಡ್ತೇವೆ ಅಂತ ಕೊಟ್ಟು ಇವತ್ತು ನಲ್ವತ್ತು ಪರ್ಸೆಂಟ್ ಕಾಮಗಾರಿ ನಡೆದಿದೆ. ಮುಂದಿನ ಇನ್ನು ಅರವತ್ತು ಪರ್ಸೆಂಟ್ ಕಾಮಗಾರಿ ಮಾಡೋದೇನು ದೊಡ್ಡ ತೊಂದರೆ ಏನಿಲ್ಲ, ಮಾಡೇ ತಂದೆ ತರ್ತೇವೆ ನೀವು ಲಿಂಕ್ ಕೆನಾಲ್.
ಈಗ ಕೆಲವೊಂದು ಹೇಳ್ತಾ ತುಮಕೂರಿಗೆ ಅನ್ಯಾಯ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಅಂತ ಬಿಜೆಪಿ ಮುಖಂಡರುಗಳು ಹೋರಾಟದಲ್ಲಿ ಹೇಳ್ತಿದ್ದಾರೆ.
ಏನಕ್ಕೆ ಏನು ಅನ್ಯಾಯ ಆಗಿದೆ ನನಗೆ ಅದನ್ನು ಹೇಳಬೇಕು. ನನಗೆ ಇವಾಗ ಅವ್ರಿಗೆ ಎಷ್ಟು ನೀರು ಬರಬೇಕು ಅಷ್ಟು ಬರ್ಸೋ ಜವಾಬ್ದಾರಿ ನಾನು. ತುಮಕೂರು ಜಿಲ್ಲೆಗೆ ಅನ್ಯಾಯ ಆದರೆ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರೋನಲ್ಲ.
ಹಾಂ
ನಾನೇ ಮೊದಲು ನಿಂತು ಅವ್ರನ್ನೆಲ್ಲ ಆ ಅನ್ಯಾಯವನ್ನು ಸರಿಪಡಿಸೋಂಥದ್ದು ಹೆಜ್ಜೆ, ಪ್ರಥಮ ಹೆಜ್ಜೆ ಡಾಕ್ಟರ್ ರಂಗನಾಥ್ ಕಡೆಯಿಂದನೇ ಆಗುತ್ತೆ.
ಹಾಂ ಹಾಂ ಈಗ ಸಾಕಷ್ಟು ಜನರಿಗೆ ರೈತರ ಮೇಲೆ ಕೇಸ್ ಆಗಿರ್ತಕ್ಕಂಥದ್ದು ಸರ್.
ರೀ, ಕಾನೂನು ತೆಗೆದುಕೊಳ್ಳೋಂಥದ್ದು ಎಷ್ಟು ಸರಿ? ನೀವು ಹೋಗ್ಬಿಟ್ಟು ಪೊಲೀಸರನ್ನ ಹೊಡೆಯೋದು, ಪೊಲೀಸರನ್ನ ವ್ಯವಸ್ಥೆ ಮಾಡೋದು, ಅಲ್ಲಿ ಜೆ ಸಿ ಬಿ ಇದು ಮಾಡೋದು, ಅದಕ್ಕೋಸ್ಕರ ಕಾನೂನು ಏನಿದೆ ಅದು ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ರೈತರಿಗೆ ತೊಂದರೆ ಕೊಟ್ಟಿದ್ದಲ್ಲ. ಅವ್ರು ರೈತರು ಅನ್ನೋದು ಫಸ್ಟು ನನಗೆ ಡೌಟ್ ಇದೆ, ಯಾರು ಗಲಾಟೆ ಮಾಡಿದವರು
ಹಾಂ ಹಾಂ
ಅವರೆಲ್ಲ ರಾಜಕೀಯದ B J P J D ಎಸ್ಸಿನ ಕಾರ್ಯಕರ್ತರುಗಳು, ಮುಖಂಡರುಗಳಾಗಿ ಪರಿವರ್ತನೆ ಮಾಡ್ಕೊಂಡವ್ರೆ.
ಹಾಂ
ರೈತರುಗಳು, ಒರಿಜಿನಲ್ ರೈತರುಗಳೆಲ್ಲ ಡಾಕ್ಟರ್ ರಂಗನಾಥ್ ತೆಗೆದುಕೊಂಡು ಹೋಗ್ತಿರೋಂಥ ನಿರ್ಧಾರ ಸರಿ ಇದೆ ಅಂತ ಅನ್ನೋ ಫೋನ್ಗಳು, ಕರೆಗಳು ನನಗೂ ಬಂದಿದೆ.
ನಿಮ್ಮ ಪ್ರಕಾರ ಹೋರಾಟ ಮಾಡಿರೋರು ರೈತರುಗಳಲ್ಲ?
ಕೆಲವರು ರೈತರುಗಳು ಇರ್ಬೋದೇನೋ, ಅವ್ರು ದಾರಿ ತಪ್ಪಿರ್ತಾರೆ. ಕೆಲವರು ರೈತರು ಅಲ್ದಿದ್ದವರು ಇದನ್ನು ಪ್ರಚೋದನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಒಟ್ಟಿನಲ್ಲಿ ಲಿಂಕ್ ಎಲ್ಲ ನಿಲ್ಸಕ್ಕಾಗಲ್ಲ, ಮಾ ಕುಣಿಗಲ್ಗೆ ತೊಗೊಂಡು ಹೋಗೇ ಹೋಗ್ತಾರೆ.
ಯಾವುದೇ ಕಾರಣಕ್ಕೂ ಲಿಂಕ್ ಕೆನಾಲನ್ನು ನಿಲ್ಲಿಸೋ ಪ್ರಶ್ನೆಯೇ ಇಲ್ಲ.
ಹಾಂ
ಸ್ಪಷ್ಟವಾಗಿ ಹೇಳ್ತೀನಿ, ಆ ಲಿಂಕ್ ಕೆನಾಲ್ ನೀರನ್ನು ನಾನು ಈ ಸರ್ಕಾರದಲ್ಲಿ ತಂದು ತರ್ತೀನಿ.
ಈಗ ಈಗ ಹೋರಾಟಗಾರರನ್ನ ಯಾವ ರೀತಿ ವಿಶ್ವಾಸಕ್ಕೆ ತಗೊಳ್ತಕ್ಕಂಥ?
ಅವ್ರಿಗೆ ಇವಾಗ ನಾನು ಬೆಳ್ಳಾವಿ ಸ್ವಾಮೀಜಿಯವ್ರನ್ನ ಭೇಟಿ ಮಾಡೋಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಯಾರ್ಯಾರಿಗೂ ನಾನು ಬೇ ಅವ್ರಿಗೆ ಕನ್ಫ್ಯೂಷನ್ ಇದೆ, ಕರೆದ್ರೆ ನಾನೇ ಹೋಗ್ಬಿಟ್ಟು ಭೇಟಿ ಮಾಡ್ತೀನಿ.
ಹಾಂ ಹಾಂ.
ಎಲ್ಲ ಮುಖಂಡರುಗಳು ಮನೆಗೂ ಹೋಗ್ತೀನಿ.